ಸ್ನೇಹಿತರೆ, ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಮೊನ್ನೆ ಒಂದು ಮೀಟಿಂಗ್ನಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನನ್ನ ಇದನ್ನ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೀರಿ, ಇದು ಚಾಯ್ಸ್, ನಿಮ್ಮ ಇಷ್ಟ ಇದು. ನೀವು ಸೆವೆಂಟಿ ಎಪ್ಪತ್ತು ಗಂಟೆ ಎಂಬತ್ತು ಗಂಟೆ ಕೆಲಸ ಮಾಡಿದ್ರೆ ನಿಮಗೆ ಒಳ್ಳೆಯದು, ಹೆಚ್ಚಿಗೆ ಟ್ಯಾಕ್ಸ್ ಕಟ್ಟೋದ್ರಿಂದ ದೇಶಕ್ಕೆ ಒಳ್ಳೆಯದು. Good, nothing wrong in it. ಅವ್ರು ಹೇಳಿದ್ದು ತಪ್ಪು ಅಂತ ನಾನು ಖಂಡಿತ ಹೇಳಲ್ಲ. ಲೇಜಿ ಆಗಬೇಡಿ, ನಾನು ಹುಡುಗರಿಗೆ ಹೇಳೋದು ಆಕ್ಟಿವ್ ಆಗಿರಿ, ಕ್ರಿಯಾಶಾಲಿಗಳಾಗಿರಿ ಅಂತ. ಬಟ್ ನಾನು ಒಂದು ಹೇಳಬೇಕು, ನಾರಾಯಣ ಮೂರ್ತಿಯವರು ಮಾತಿನ ಭರದಲ್ಲಿ ಹೇಳ್ತಾರೆ, ನಾನು ತುಂಬಾ ಕೆಲಸ ಮಾಡ್ತೀನಿ. ನಾರಾಯಣ ಮೂರ್ತಿಯವರೇ, ದೇವೇಗೌಡರು ಎರಡು ಗಂಟೆ ಮಾತ್ರ ನಿದ್ದೆ ಮಾಡ್ತಾರೆ, ಮಧ್ಯರಾತ್ರಿನೂ ವರ್ಕ್ ಮಾಡ್ತಾರೆ. ನಮ್ಮ ಈ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮೂರು ಗಂಟೆಗಿಂತಲೂ ಹೆಚ್ಚಿಗೆ ನಿದ್ದೆ ಮಾಡಲ್ಲ. ಅಡ್ವೊಕೇಟ್ ದೇವದಾಸ್ ಅಂತ ಇದ್ರು, ಅವರು ಎರಡು ಗಂಟೆ ಮೇಲೆ ನಿದ್ದೆ ಮಾಡ್ತಿರ್ಲಿಲ್ಲ. ಅವ್ರ ಹತ್ರ ಇದ್ರಲ್ಲ ಒಂದ್ ಇಪ್ಪತ್ತೈದು ಜನ ಜೂನಿಯರ್ಸ್, ಅವ್ರಿಗೂ ನಿದ್ದೆ ಮಾಡಕ್ ಬಿಡ್ತಿರ್ಲಿಲ್ಲ. ಆದ್ರೆ ಒಂದು ಮಾತು ಹೇಳ್ತಿದ್ರು, ನೀವು ನಂತರ ಆಗ್ಬೇಕು ಅಂದ್ರೆ ಈ ಹ್ಯಾಬಿಟ್ ಬೆಳೆಸ್ಕೊಳ್ಳಿ ಅಂತ. ಅವ್ರ ಹತ್ರ ಇದ್ದು ಬಹಳ ಜನ ತುಂಬಾ ದೊಡ್ಡ ಹೆಸರು ಮಾಡಿದ್ರು. ಅದೇ ರೀತಿ ರಾಜ್ಕುಮಾರ್ ಅವರು ಕೂಡ ಹೆಚ್ಚು ನಿದ್ದೆ ಮಾಡ್ತಿರ್ಲಿಲ್ಲ. ಆಮೇಲೆ ನನ್ನ ಬಗ್ಗೆ ನಾನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ, because I am not like you. But work ಅಂತಲೇ ತಗೊಂಡಾಗ, ನಾವು ಎಚ್ಚರವಾಗಿ ಕೆಲಸ ಮಾಡ್ತಿದ್ದೀವಿ ಅಂತ ತಗೊಂಡಾಗ ನನಗೆ ನೀವು ಹತ್ರ ಕೂಡ ಬರೋಕ್ಕಾಗಲ್ಲ. ಅದೇನು ನಾನು ಉತ್ಪ್ರೇಕ್ಷೆಯಿಂದ ಹೇಳ್ತಾ ಇಲ್ಲ, ನನ್ನ ಹತ್ರ ಇರೋ ಎಲ್ಲರೂ ಗೊತ್ತು, ನನ್ನ ವಿಷಯ ಬೇಡ ಬಿಡಿ. ಇದು number one. Number two, hard work. Hard work ಮಾಡಿದವರೆಲ್ಲ ನಾರಾಯಣ ಮೂರ್ತಿ ಆಗ್ತಾರ? ಇಷ್ಟು ವಯಸ್ಸಿಗೆ ನಿಮಗೆ ಗೊತ್ತಾಗಿರ್ಬೇಕಾಗಿತ್ತು, ಸರಿಯಾದ ಸಮಯದಲ್ಲಿ ಸರಿಯಾದ ಮನುಷ್ಯ ಸಿಗಬೇಕು, ಸರಿಯಾದ ಸಂದರ್ಭಗಳು ಸಿಗಬೇಕು, ಆಗ ಮಾತ್ರನೇ ಮನುಷ್ಯ ಬೆಳೆಯೋದು. ನೀವೇನು ಎಕ್ಸ್ಟ್ರಾರ್ಡಿನರಿ ಅಲ್ಲ, ನಾನು ಹೇಳಿದ್ನಲ್ಲ, ಅವರಾಗಲಿ ನಾವಾಗಲಿ ಯಾರೂ ಎಕ್ಸ್ಟ್ರಾರ್ಡಿನರಿಗಳಲ್ಲ. ನನ್ನನ್ನು ನಿಮಗೆ ಕಂಪೇರ್ ಮಾಡ್ಕೊಳ್ಳಲ್ಲ, ಯಾಕೆ ನಿಮ್ಮ ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್ ಕೂಡ ಫೈನಾನ್ಷಿಯಲಿ ನಾನಿಲ್ಲ, ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್ ಅಥವಾ ಇನ್ನೂ ಕಮ್ಮಿ. ಆದರೆ ನನಗೆ I enjoy my work. ನಾನು ನನ್ನ ವರ್ಕ್ ಎಂಜಾಯ್ ಮಾಡ್ತಿದ್ದೀನಿ. It is a joy. Work ಅಲ್ವೇ ಅಲ್ಲ, ವರ್ಕ್ ಅನ್ನೋ ಪದನೇ ಬರಲ್ಲ. ನಿಮಗೂ ಅಷ್ಟೇ, ನೀವು ಮಾಡ್ತಾ ಇರೋದು ನೀವು ನಿಮ್ಮ ಮಾಲೀಕತ್ವದ ಕಂಪನಿಗೆ, ನಿಮ್ಮ ಕುಟುಂಬಕ್ಕೆ. ಮತ್ತು ನೀವು ವರ್ಕ್ ಮಾಡೋ ಸಮಯದಲ್ಲಿ ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು ಯಾರ ಜೊತೆ ಬೇಕಾದ್ರೆ ನೀವು ಸಂಪರ್ಕ ಇರುತ್ತೆ, ಹತ್ರ ಇರ್ತಾರೆ. ಆದರೆ ಎಲ್ಲೋ ಬಂದು ವರ್ಕ್ ಮಾಡ್ತಾರಲ್ಲ, ಅವ್ರದ್ದು ಹೇಗೆ? ನಾವು ನಿಮ್ಗೆ ಕೇಳ್ತಿರೋದು ವರ್ಕ್ ಕಲ್ಚರ್ ಬಗ್ಗೆ ಮಾತನಾಡಿ ಅಂತ ಅಲ್ಲ ನಾರಾಯಣ ಮೂರ್ತಿ ಅವರೇ. ಎಕ್ಸ್ಟ್ರಾ ಟೈಮ್, ಓವರ್ ಟೈಮ್ ಅದರಲ್ಲಿ ಏನು ಮಾಡ್ತಿದ್ದೀರಿ? ನನಗೆ ಗೊತ್ತಿರೋ ಒಂದು ಆರೇಳು ಜನ ಒಂದು ಗುಂಪು ನಿಮಗೆ ಸೇರ್ಕೊಳ್ಳ್ರು, ಹೆಚ್ಚು ಕಮ್ಮಿ ಒಂಬತ್ತು ವರ್ಷಗಳ ಹಿಂದೆ, ಎಂಟೂವರೆ ಒಂಬತ್ತು ವರ್ಷದ ಹಿಂದೆ. ಸ್ಟಾರ್ಟಿಂಗ್ ಸ್ಯಾಲ್ರಿ ಇದ್ದದ್ದು ಇಪ್ಪತ್ತೆರಡು ಸಾವಿರ, ಇವತ್ತು ಅವರು ಮೂವತ್ತೊಂದು ಸಾವಿರ ತಗೊಳ್ತಿದ್ದಾರೆ. ಅವ್ರ ಹೆಸರು ಹೇಳ್ತೀನಿ ಅಂದರೆ ಬೇಡ ಅಂದರು, ಯಾಕೆ ತಕ್ಷಣ ರಿಮೂವ್ ಮಾಡಿಬಿಡ್ತೀರಿ ನೀವು. ಅವರು ಇವತ್ತು ಮೂವತ್ತೊಂದು ಸಾವಿರ. ಯಾಕೆ ಅವ್ರು ನಿಮ್ಮ ಥರ ಆಗಕ್ಕಾಗ್ತಿಲ್ಲ? ಅವ್ರು ವರ್ಕ್ ಮಾಡೋಕೆ ರೆಡಿ ಇಲ್ವಾ? ನಿಮ್ಮದೇ ಕಂಪನಿಯ ಬ್ರಾಂಚ್ಗಳು ಎಷ್ಟಿದೆ ವರ್ಲ್ಡ್ನಲ್ಲಿ? ಅಮೇರಿಕಾದಲ್ಲಿ, ಯುರೋಪ್ನಲ್ಲಿ, ಸಿಂಗಾಪುರ್, ಎಂತ ಎಲ್ಲೆಲ್ಲಿದೆ ನನಗೆ ಗೊತ್ತಿಲ್ಲ, ನಲವತ್ತಾರು ದೇಶಗಳಲ್ಲಿದೆ ಅಂತ ಹೇಳ್ತಾರೆ.
ಅಲ್ಲಿ ನೀವು ಕೊಡ್ತಾ ಇರೋ ಸಂಬಳ ಹೇಗೆ, ಇಲ್ಲಿ ಕೊಡ್ತಾ ಇರೋದು ಹೇಗೆ? ಜೆ ಪಿ ಮಾರ್ಗನ್ ಅನ್ನೋ ದೊಡ್ಡ ಕಂಪನಿ, ನಿಮ್ಮ ನೂರಷ್ಟು ದೊಡ್ಡ ಕಂಪನಿ, ಅದು ಬೆಂಗಳೂರಿನಲ್ಲಿ ಒಂದೇ ಒಂದು ಕಡೆ ಏಳೂವರೆ ಸಾವಿರ ಜನ ಕೆಲಸ ಮಾಡ್ತಾರೆ. ಅವರಿಗೆ ಓವರ್ ಟೈಮ್ ಪದಾನೇ ಇಲ್ಲ. ಅದೇ ಇಂಡಿಯನ್ಸ್ ಅವ್ರ ಕಂಪ್ನಿಲಿ ಕೆಲಸ ಮಾಡ್ತಾರಲ್ಲ ಅಮೇರಿಕಾದಲ್ಲಿ, ಯುರೋಪ್ನಲ್ಲಿ, ಡಬಲ್ ಟೈಮ್ ಕೊಡ್ತಾರೆ, ಓವರ್ ಟೈಮ್ಗೆ ಡಬಲ್ ಪೇಮೆಂಟ್ ಕೊಡ್ತಾರೆ. ಹೇಗೆ ನೀವು ಆ ಇದನ್ನ ಮಾತ್ರ ಮರ್ತುಬಿಟ್ಟು ಬರೀ ಇವನ್ನ ಮಾತ್ರ ಹೇಳ್ತಿರಲ್ಲ ವರ್ಕ್ ಕಲ್ಚರ್ ಬಗ್ಗೆ, ಓವರ್ ಟೈಮ್ ಬಗ್ಗೆ ಮಾತಾಡಿ. ಹಾಂ, ನೀವು ಹೋಗ್ಬಿಟ್ಟು ಕಾಂಪ್ಯಾಷನೇಟ್ ಕ್ಯಾಪಿಟಲಿಸ್ಟ್, ನೀವು ಕಾಂಪ್ಯಾಷನೇಟ್ ಅನ್ನೋ ಪದ ನಿಮ್ಗೆ ಅಪ್ಲೈ ಆಗೋದೇ ಇಲ್ಲ. You are stony capitalist, ಕಲ್ಲು ಹೃದಯದ ಶೋಷಕರು, ಬಂಡವಾಳಶಾಹಿಗಳು ನೀವು. ನೀವು ಆ ನಿಮ್ಮ ಮಕ್ಕಳು ವಯಸ್ಸು ಎಲ್ಲ ಅವರು ಅವ್ರನ್ನ ಸ್ವಲ್ಪ ಅವರ ಜೀವನ ಹಗುರಗೊಳಿಸಿ ಹಗುರಗೊಳಿಸಿ. ಮತ್ತು ನಿಮಗೆ ಅಕಸ್ಮಾತ್ ಎಸ್ ಎಂ ಕೃಷ್ಣ ಮತ್ತು ಸಿದ್ಧಾರ್ಥ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಈ ರೀತಿ ಬೆಳೆಯೋಕ್ಕಾಗ್ತಿತ್ತಾ? ಹಾಂ, ಕರೆಕ್ಟ್ ಸಂದರ್ಭದಲ್ಲಿ ಕರೆಕ್ಟ್ ಜನಗಳನ್ನ ಮೀಟ್ ಆದ್ರಿ ನೀವು. ಆ ಹುಡುಗರಿಗೆ ನಿಮ್ಮ ಹತ್ರ ಕೆಲಸ ಮಾಡ್ತಾರಲ್ಲ ಅವರಿಗೆ ಅಂತ ಕನೆಕ್ಷನ್ ಸಿಗುತ್ತಾ? ಇವತ್ತು ಯಾರಾದರೂ ಬಂದ್ರಪ್ಪ ನೀವು ಒಂದೊಂದು ಕಂಪ್ನಿ ಮಾಡಿ ನೂರು ಜನ ಇಟ್ಕೊಳ್ಳಿ ಅಂತ ಹೇಳಿದಾರಾ? ಈಗ ನಾನು ದೇವದಾಸ್ ಹೇಳಿದೆ ನಿಮಗೆ, ಅವ್ರ ಹತ್ರ ಇರೋ ಎಲ್ಲ ಜೂನಿಯರ್ಗಳು ತುಂಬ ಲೆವೆಲ್, ಅವ್ರ ಲೆವೆಲ್ಗೆ ಹೋಗ್ದಿದ್ರು ಸಾಕಷ್ಟು ಲೆವೆಲ್ಗೆ ಹೋದ್ರು, ನೆಮ್ಮದಿ ಆಗಿದ್ದಾರೆ, ದುಡ್ದಿದ್ದಾರೆ, ಹೆಸರು ಗಳಿಸಿದ್ದಾರೆ. ನಿಮ್ಮ ಹತ್ರ ಕೆಲಸ ಮಾಡೋ ಎಷ್ಟು ಜನ ಹೋಗೋಕೆ ಸಾಧ್ಯ ಇದೆ ಹೇಳಿ? ನೀವೊಂದು ಅಷ್ಟು ಜನ ಬೆರಳೆಣಿಕೆಯಷ್ಟು ಜನ ಇಡೀ ಇದನ್ನ ಇಟ್ಕೊಂಡಿದ್ದೀರಿ. And you talk of work culture nation. ನಿಮ್ಮಲ್ಲಿ ಯಾವ ಪೇಟ್ರಿಯಾಟಿಸಮ್ಮು ಇಲ್ಲ, ಯಾವ ರೀತಿಯೂ ದೇಶಭಕ್ತರು ಅಲ್ಲ ನೀವು. ನೀವೆಲ್ಲ ಹಣದ ಭಕ್ತರು, ಬಂಡವಾಳದ ಭಕ್ತರು. ಅದು ಸ್ಟೋನಿ ಕಲ್ಲು ಹೃದಯದ ಬಂಡವಾಳಶಾಹಿಗಳು. ಹ್ಯೂಮನ್ ವ್ಯಾಲ್ಯೂಸ್ನ, ಮನುಷ್ಯ ಮೌಲ್ಯಗಳನ್ನ ನೀವು ರೂಢಿಸ್ಕೊಳ್ಳಿ, ರೂಢಿಸ್ಕೊಳ್ಳಿ, ಈಗಲಾದರೂ ರೂಢಿಸ್ಕೊಳ್ಳಿ. ನಮಸ್ಕಾರ.